ಇವತ್ತು ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಸಿರಾದಲ್ಲಿ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇದನ್ನ ಕಳೆದ 2-3 ವರ್ಷದಿಂದಲೂ ಕೂಡ ನಿರಂತರವಾಗಿ ನಮ್ಮ ಮುಸ್ಲಿಂ ಬಾಂಧವರು ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಎಲ್ಲೋ ಒಂದು ಕಡೆಗೆ ಈ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿನ ಹಿರಿಯರೆಲ್ಲರೂ ಕೂಡ ಕೌನ್ಸಿಲರ್ಸು, ಅದನ್ನ ಅಬ್ದುಲ್ಲಾ ಇರ್ಬೋದು, ಅಜ್ಮತ್ ಇರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು ರಾಮತ್ ಮತ್ತು ಇವರೆಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಬಹಳ ಸಂತೋಷದ ಕಾರ್ಯಕ್ರಮ, ಬಹಳ ಸಂತೋಷ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ಬಹಳ ಮುಖ್ಯ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಯುವಕರನ್ನ ನಾವು ಈ ರೀತಿಯಾದಂಥ ಪಂದ್ಯಾವಳಿಗಳಿಗೆ ಅವರ ಮನಸ್ಸನ್ನ ಸೆಳೆಯುವಂತ ಕೆಲಸಗಳು ಆಗ್ಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯುವಕರಾಗಿರ್ತಕ್ಕಂಥವ್ರು ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಕೆಲವು ಮಾಫಿಯಾಗೆ ಹೋಗಿ ಇವತ್ತು ಕೆಲವು ಅವ್ಯವಹಾರ ದುರ್ವ್ಯವಹಾರಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲದೂ ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇವತ್ತು ಯುವಕರನ್ನ ಸರಿದಾರಿಗೆ ಸೆಳಿಬೇಕಾದಾಗ ಈ ರೀತಿಯಾದಂಥ ಪಂದ್ಯಾವಳಿಗಳನ್ನ, ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೇದು. ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಇದಕ್ಕೆ ನನಗೆ ಶುಭಾಶಯಗಳು. ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಮತ್ತು ಇನ್ನೊಂದು ವರ್ಷ ವರ್ಷಕ್ಕೂ ಕೂಡ ಹೆಚ್ಚು ಹೆಚ್ಚು ಸಹ ಟೀಮ್ಗಳು ಬರುವಂತ ರೀತಿಯಲ್ಲಿ ಆಗ್ಲಿ ಅಂತೇಳಿ ನಾನು ಹಾರೈಸಿ, ಬಹಳ ದಿವಸದಿಂದಲೂ ಕೂಡ ಒಂದು ಬೇಡಿಕೆ ಇದೆ ಇವತ್ತು, ಅದು ಇದೆ ಅದು ಒಂದು 33 ಗುಂಟೆ ಇಲ್ಲೊಂದು ಜಾಗ ಇದೆ. ನಾವು ಅದನ್ನ ಹಿಂದೆನೂ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಅದನ್ನ ರಿಯಲ್ ಆಗಿ ಸ್ಕೆಚ್ ಏನಾಗಬೇಕಾಗಿತ್ತು, ಆ ಸ್ಕೆಚ್ ಆಗಿಲ್ಲ. ಸ್ಕೆಚ್ ಆದ್ಮೇಲೆ ಆ ಜಾಗ ಇರ್ತಕ್ಕಂಥದ್ದು ಎಷ್ಟು ಬರುತ್ತೆ, 33 ಗುಂಟೆ ಬರುತ್ತೋ 35 ಬರ್ತದೋ ಗೊತ್ತಿಲ್ಲ. ಅದನ್ನ ಇವತ್ತು ಅಬ್ದುಲ್ ಕಲಾಂ ಅವರ ಹೆಸರಿನಲ್ಲಿ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನ ನಾನು ಖಂಡಿತವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆಲ್ಲರಿಗೂ ಕೂಡ ಇವತ್ತು ಹೊರಗಡೆಯಿಂದ ಬಹಳ ದೂರದಿಂದ ಬಂದಿರತಕ್ಕಂಥ ಎಲ್ಲ ಟೀಮ್ನವ್ರಿಗೆ ನಾನು ಶುಭಾಶಯಗಳನ್ನ ಹೇಳಿ, ಇವತ್ತು ಕ್ರೀಡೆ ಇವತ್ತು ಸ್ಪೋರ್ಟಿವ್ ಆಗಿ ತಗೋಬೇಕು. ಅದನ್ನ ನೀವೆಲ್ಲರೂ ಕೂಡ ಪ್ರಯತ್ನ ಪಡಿ, ಗೆಲ್ಲೋದಕ್ಕೆ ಪ್ರಯತ್ನ ಪಡಿ. ಮತ್ತು ಗೆಲ್ಲೋದ್ರ ಜೊತೆಗೆ ಆ ಪ್ರಯತ್ನ ಪಡ್ತಕ್ಕಂಥದ್ದೆಲ್ಲ, ಆ ಪ್ರಯತ್ನ ಅದು ಯಾವತ್ತೂ ಕೂಡ ಒಳ್ಳೇದು. ಇವು ಗೆಲುವು ಸೋಲು ಅಂತಕ್ಕಂಥದ್ದು, ಒಬ್ರಿಗೆ ಸೋಲಾಗ್ಬೋದು, ಒಬ್ರಿಗೆ ಗೆಲುವಾಗ್ಬೋದು. ಇವತ್ತು ಸೋಲಾದ್ರೆ ಮುಂದೆ ಗೆಲುವಾಗೋದಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿ, ಇದನ್ನ ಅದಕ್ಕೇನೆ ಇದಕ್ಕೆ ಒಂದು ಕ್ರೀಡೆ ಅಂತ ಹೇಳ್ತಕ್ಕಂಥದ್ದು, ಸ್ಪೋರ್ಟಿವ್ ಆಗ್ತಕ್ಕಂಥದ್ದನ್ನ ಮನೋಭಾವವನ್ನು ಬಳಸ್ಕೋಬೇಕು ಅಂತ ಯುವಕರೆಲ್ಲರೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿ, ಶುಭಾಶಯಗಳನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
3 ದಿವಸ ಬಹಳ ಅದ್ಭುತವಾಗಿ ನಡೆದಿದೆ. ಎಲ್ಲ ಯುವಕರು ಬಂದಿದ್ದಾರೆ, ಬಹಳ ಹೊತ್ತಿಂದ ಕಾಯ್ತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡಲ್ಲ. ಇವತ್ತು ನಮ್ಮ ವಿಶೇಷವಾಗಿ ನಮ್ಮ ನಾಯಕರು, ನಮ್ಮ ಹಿರಿಯರು, ಈ ಭಾಗದ ಶಾಸಕರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಅದು ನನ್ನ ತುಂಬ ಹೃದಯದಿಂದ ಎಲ್ಲರ ಕಡೆಯಿಂದ ನಾನು ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
मारा आवाज दिया बा। ए, अखाड़े में आओ ना, प्रेस देना, अखाड़े में आओ ना को। 2 मिनट उतर दे, 2 मिनट, अभी कुश्ती चलते, 2 मिनट जाओ उधर। दिल से शुक्रगुजार हूँ। यहाँ पर जो भी आकर इसे कामयाब करे, उन लोगों का भी शुक्रगुजार हूँ मैं।
ಇವತ್ತು ಬಹಳ ಅದ್ದೂರಿಯಾಗಿ ಕುಸ್ತಿ ನಡೀತು. ಫೈನಲ್ ನಲ್ಲಿ ಸದ್ದಾಮ್ ಅವರು ವಿನ್ ಆಗಿದ್ದಾರೆ. ಇವತ್ತು ಬಹಳ ಖುಷಿ ತಂದಿದೆ. ಬಹಳ ಹೊತ್ತು ನಡೀತು ಕುಸ್ತಿ. ಅದರಲ್ಲಿ ಒಳ್ಳೆ ಮನೋರಂಜನೆ ಇತ್ತು. ಖದೀರ್ ಕಟ್ಟಪ್ಪ ಅವರು ಬಹಳ ಇದರಿಂದ ವೀಕ್ಷಣೆ ಮಾಡ್ತಾ ಇದ್ರು. ಅವರು ಸಹ ಬಹಳ ಖುಷಿ ಪಟ್ರು. ಅದರಿಂದ ಇವತ್ತು ಬಹಳ ಇದಾಗಿದೆ. ಇದರಿಗೆ ಕುಸ್ತಿ ಗೆದ್ದಾದ್ಮೇಲೆ ಇದು ಗದಾ ಕೊಡ್ತೀವಿ. ಸನ್ಮಾನ ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ.